ಅಕ್ಕ ಪೊರ್ಕಲ್ ಹೊಡೆದ್ಲು ಗೈಸ್. ಯಾಕೆ ಅಂತ ಹೇಳ್ತೀನಿ ಬನ್ನಿ. Welcome back to Keerthi's minivlog. ಇವತ್ತು friend mane ಗೃಹಪ್ರವೇಶ ಇರೋದ್ರಿಂದ ಹೊರಟಿದ್ದೆ. ಸೊ ಇರೋ ಸ್ಯಾರಿನೇ ಎತ್ಕೊಂಡಿದ್ದೆ. ನಾನು ರೆಡಿ ಆಗೋ ಟೈಮಲ್ಲಿ ನನ್ನ ಬೆಡ್ಡು ಇಷ್ಟು ಖರಾಬಾಗಿರುತ್ತೆ. ಸೊ ಇರೋ ಸೀರೆನೇ ಪಟ್ ಅಂತ ಉಡ್ಕೊಂಡು ರೆಡಿ ಆದೆ. ಹೆಣ್ಮಕ್ಳು ರೆಡಿ ಆಗೋದು ಲೇಟ್ ಆಗಲ್ಲ, ಇದು ಹಾಕೊಂಡ್ಲ ಅದು ಹಾಕೊಂಡ್ಲ ಅನ್ನೋ ಕನ್ಫ್ಯೂಷನಲ್ಲೇ ಟೈಮ್ ಹೋಗ್ಬಿಡುತ್ತೆ ನೋಡಿ. ಕೊನೆಗೂ ಇರೋ ಬರೋದನ್ನೆಲ್ಲ ಎತ್ಕೊಂಡು ಹಾಕ್ಕೊಂಡು ನಾನು ರೆಡಿ ಆದೆ. ಸೊ ಫೈನಲಿ ನಾನು ಹಿಂಗೆ ಕಾಣಿಸ್ತಿದೆ, ಹೆಂಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. Friend ಬರ್ತೀನಿ ಪಿಕ್ ಮಾಡೋಕ್ಕೆ ಅಂತ ಅಂದ್ಲು. ಸೊ ಅದಕ್ಕೋಸ್ಕರ ಅವಳಿಗೆ ವೆಯ್ಟ್ ಮಾಡ್ತಿದ್ದೆ. ಹಳೆ ವ್ಲಾಗಲ್ಲಿ ಯಾರಿಗೋ ಬೈಕೊಂಡಿದ್ಕೆ ಇವತ್ತು ನನ್ನ friend ಕರೆದೇ ಬಿಟ್ಲು ನೋಡಿ. ಹೋಗಿದ ತಕ್ಷಣ ಕುಂಕುಮ ಇಟ್ಕೊಂಡಿಲ್ಲ ಅಂತ ಅರ್ಚಕರ ಹತ್ರ ಬೈಸ್ಕೊಂಡು ಮನೆಗೂ ಒಳ್ಳೇದಾಗಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಬಂದೆ. ಕುಂಕುಮ ಇಟ್ಕೊಂಡಾಗ ನಾನು ಹಿಂಗೆ ಕಾಣಿಸ್ತಿದ್ದೆ. ಸೊ ಪ್ರಸಾದ ಕೊಟ್ಟರು ತಿಂದೆ. ಮನೆ ಇಂಟೀರಿಯರ್ಸ್ ನೋಡೋಷ್ಟೊತ್ತಿಗೆ ನಮ್ಮ ಓನರ್ ಬಂದೇ ಬಿಟ್ರು. ಯಾಕಮ್ಮ ಓನರ್ ಇಷ್ಟು ಲೇಟಾಗಿ ಬಂದೆ ಅಂತ ನೋಡಿದ್ರೆ ಅವಳು ಅವ್ರ ಫ್ರೆಂಡ್ಸ್ನ ಕರ್ಕೊಂಬಂದಿದ್ಲು ಗೈಸ್, ಫೋಟೋಶೂಟ್ ಮತ್ತು ವೀಡಿಯೋ ಶೂಟ್ನ ಮಾಡಿಸ್ಕೊಳ್ಳೋಕ್ಕೆ. ಫೋಟೋಶೂಟ್ ಎಲ್ಲ ಜೋರಾಗಿ ನಡೀತಿತ್ತು. ಇನ್ ಬಿಟ್ವೀನ್ ನಮ್ಗೊಂದು ಟೆಸ್ಟ್ ಕೊಟ್ಟಿದ್ರು. ಸೊ ಎಲ್ಲರೂ ನಾವು ಅಲ್ಲೇ ಟೆಸ್ಟ್ನ ಬರೆದ್ವಿ. ಆಮೇಲೆ ನನ್ನಲ್ಲಿರೋ ಕಲೆನ ಹೊರಗಡೆ ಹಾಕಬೇಕಲ್ಲ ಅಂತ ಅಂದ್ಬಿಟ್ಟು ನಾನು ಕ್ಯಾಮ್ರಾ ಇಸ್ಕೊಂಡು ಅವ್ರಿಗೆಲ್ಲರಿಗೂ ಫೋಟೋಶೂಟ್ನ ಮಾಡಿಕೊಡ್ತಾ ಇದ್ದೆ. ಸೊ ಫೋಟೋಶೂಟ್ ಎಲ್ಲ ಮುಗೀತಿದ್ದಂಗೆ ನಾನು ಕಾದು ಕಾದು ಕೊನೆಗೂ ಅವಳ ಹತ್ರ ಹೋಗಿ ಕೇಳೇ ಬಿಟ್ಟೆ ನೋಡಿ.
ಹೋಗ್ಬಿಟ್ಟು ಕರ್ಕೊಂಡು ಹೋಗ್ತಾರೆ, ನಾನೇ ಹೋಗ್ಲಾ? ಹೋಗ್ಲಾ?
ಅವಳೇನೋ ಹೋಗು ಅಂದ್ಲು, ಅವಳನ್ನ ಬಿಟ್ಟು ಹೆಂಗೆ ಹೋಗೋದು ಅಂತ ಅಂದ್ಬಿಟ್ಟು ಅವಳಿಗೂ ವೆಯ್ಟ್ ಮಾಡಿದ್ವಿ. ಶೆಟ್ಟಿ ನಾವು ಹೆಂಗೆ ತಿಂತೀವಿ ಅಂತ ನೋಡ್ಕೊಳ್ಳೋಕ್ಕೋಸ್ಕರ ಕೂತಿದ್ಲು ನೋಡಿ. ಸೊ ಊಟ ಬಂದಿದ ತಕ್ಷಣ ನನಗಂತೂ ತಡೆಯೋಕ್ಕಾಗಿದ್ದಿಲ್ಲ, ಹೊಟ್ಟೆ ಬೇರೆ ಹಸಿತಿತ್ತು ಅಂತ ಅಂದ್ಬಿಟ್ಟು ಊಟ ಮಾಡಿದೆ. ಬೈ the way ಊಟ ಮಾತ್ರ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಅವಳಿಗೊಂದು ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿಬಿಟ್ಟು ನಾನು ಸೀದಾ ಹೊರಟಿದ್ದು ನಮ್ಮ ಹಾಸ್ಟೆಲ್ ಕಡೆಗೆ. ಹಾಸ್ಟೆಲಿಗೆ ಬಂದಿದ ತಕ್ಷಣ ರಿಯಾಕ್ಷನ್ ಹೆಂಗಿತ್ತು ಅಂತ ನೋಡಿ. ಸೊ ಅಕ್ಕಂಗೆ ಹೆಂಗೆ ಹೇಳಿದ ತಕ್ಷಣ ಅಕ್ಕ ಬಂದ್ಬಿಟ್ಟು ಬಾಯಿಲಿ ದೃಷ್ಟಿ ತೆಗಿತೀನಿ ಅಂತ ತೆಗೆದ್ರು.
ತಾಯಿ ಕಣ್ಣು, ನದಿ ಕಣ್ಣು, ನಿಮ್ಮ ಮೇಷ್ಟ್ರ ಕಣ್ಣು, ನಿಮ್ಮ ವಾರ್ಡನ್ ಕಣ್ಣು, ಎಲ್ಲರ ಕಣ್ಣು ಹೋಗ್ಲಿ. ತೂತು ಮಾಡು.
ಸೊ ಇದಾಗಿತ್ತು ಇವತ್ತಿನ vlog.
ಹೋಗ್ ಸಾಕು.
See all in the next vlog ಅಂತ ಹೇಳ್ತಾ bye bye, love you all.